ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ, ನನ್ನ ಹೃದಯದ ಚೋರ.
ನಾನು ಬಂದೆ, ಆದ್ರೆ ಕುದುರೆ ಇಲ್ಲ ಅಷ್ಟೆ.
<laughs> ಕುದುರೆ ಏರೋದು ಈಸಿ ಅಲ್ಲ ಸಿಸ್ಯ.
ಗೊತ್ತು, ಹಾರಾಟ ಜೋರಾಗಿರುತ್ತೆ, ಯಾಮಾರಿದ್ರೆ ಪಲ್ಟಿ ಹೊಡಿಯೋದೆ.
ನಿಂಗೊತ್ತಾ, ನಿಂತ್ಕೊಂಡು ಹಾಗೆ ಮಲ್ಗಿಕೊಂಡು ನಿದ್ದೆ ಮಾಡಬಲ್ಲ ಏಕೈಕ ಪ್ರಾಣಿ ಈ ಕುದುರೆ.
ನೀನು ಮನೆಯಲ್ಲಿ ಕಣ್ಮುಚ್ಚಿ ಹಾಗೇನೆ ಕ್ಲಾಸಲ್ಲಿ ಕಣ್ಬಿಟ್ಟು ನಿದ್ದೆ ಮಾಡೋ ಥರ.
ತಲೆ ಹರಟೆ. ಹಿಂದೆಲ್ಲ ರಾಜ ಮಹಾರಾಜರು ಒಳ್ಳೊಳ್ಳೆ ಕುದುರೆಗಳನ್ನ ಇಟ್ಕೋತಿದ್ರಂತೆ. ಕುದುರೆಗಳು ಪ್ರತಿಷ್ಠೆಯ ಸಂಕೇತ ಅಂತಾನೆ ನೋಡ್ತಾ ಇದ್ರು ಗೊತ್ತಾ?
ಪುರಾಣದಲ್ಲೂ ಕುದುರೆಗಳು ಇದ್ವು ಅಂತಾರೆ.
ಹೌದು, ಸೂರ್ಯದೇವನ ರಥಕ್ಕೆ ಏಳು ಕುದುರೆಗಳಿದ್ವಂತೆ. ದೇವಾನು ದೇವತೆಗಳು ಬಳಸ್ತಿದ್ದ ಅಶ್ವಗಳಿಗೆ ರೆಕ್ಕೆಗಳು ಇರ್ತಾ ಇದ್ವು ಅಂತಾನೂ ಹೇಳ್ತಾರೆ.
ಅಶ್ವಮೇಧಯಾಗ ಅಂತ ಏನೋ ಮಾಡ್ತಾರಲ್ವಾ?
ಹೌದು, ಆಗಿನ ಕಾಲದಲ್ಲಿ ಸಾಮ್ರಾಜ್ಯ ವಿಸ್ತರಣೆ ಮಾಡೋಕಂತ ರಾಜರುಗಳು ಈ ಯಾಗವನ್ನ ಮಾಡ್ತಾ ಇದ್ರು. ಯಾಗದ ಕುದುರೆಯನ್ನ ಯಾವ ಸಾಮ್ರಾಜ್ಯದಲ್ಲಿ ಯಾರ್ ತಡೀತಾರೋ ಅವರು ಯುದ್ಧ ಮಾಡ್ಬೇಕು.
ಅಬ್ಬಾ, ಹಿಂಗೆಲ್ಲ ಆಯ್ತಾ? ಅಮೇಜಿಂಗ್.
ಹಾ, ಕುದುರೆ ಬಗ್ಗೆ ಸಾಕಷ್ಟು ಫನ್ನಿ ಫ್ಯಾಕ್ಟ್ಗಳಿವೆ. ಅದರ ಕಣ್ಣು ಭೂಮಿ ಮೇಲೆ ವಾಸ ಮಾಡೋ ಎಲ್ಲಾ ಪ್ರಾಣಿಗಳ ಕಣ್ಣುಗಳಿಗಿಂತ ದೊಡ್ಡದಾಗಿರತ್ತೆ.
ಹಾಗಾದ್ರೆ ವಿಶಾಲಾಕ್ಷಿ ಅಂತ ಕರಿಬೋದು.
<laughs> ಹಾಗೆ ಕುದುರೆಯ ದೇಹದಲ್ಲಿ ಸುಮಾರು ಇನ್ನೂರ ಐದು ಮೂಳೆಗಳು ಇರುತ್ತಂತೆ. ಹಾಗೆ ಇದರ ದೇಹ ರಚನೆ ತುಂಬಾ ವೇಗವಾಗಿ ಓಡೋಕೆ ಅನುಕೂಲವಾಗೋ ತರ ಇದೆಯಂತೆ.
ಹಾಗೆ ಕುದುರೆಗಳಿಗೆ ಬೇಗ ಸುಸ್ತಾಗಲ್ವಂತೆ, ಹೌದಾ?
ಹೌದು, ಕುದುರೆಗಳ ಹೃದಯ ಸುಮಾರು ನಾಲ್ಕರಿಂದ ಐದು ಕೆಜಿ ತೂಕ ಇರುತ್ತೆ. ಜೊತೆಗೆ ಬಲಿಷ್ಠವಾದ ಮಾಂಸಖಂಡಗಳನ್ನು ಹೊಂದಿರೋದ್ರಿಂದ ಅವುಗಳಿಗೆ ಬೇಗ ಆಯಾಸವಾಗೋದಿಲ್ಲ.
ವಾವ್.
ಹಾಗೆ ಈ ಜಗತ್ತಲ್ಲಿ ಸುಮಾರು ಎಪ್ಪತ್ತೈದು ಮಿಲಿಯನ್ ಕುದುರೆಗಳಿದೆಯಂತೆ. ಭಾರತದ ಕೆಲ ರಾಜ್ಯಗಳಲ್ಲಿ ಇಂದಿಗೂ ಈ ಕುದುರೆ ಗಾಡಿನ ಬಳಸ್ತಾರೆ. ಹಾಗೆ ಮದುಮಗ ಇರ್ತಾನಲ್ಲ, ಆತ ಬಿಳಿ ಕುದುರೆಲಿ ಮಂಟಪಕ್ಕೆ ಬರೋ ರೂಢಿ ಕೂಡ ಇದೆ.
ಹೌದು, ನೋಡಿದ್ದೀನಿ ತುಂಬಾ ಮದುವೆಲಿ.
ಈ ಕುದುರೆಗಳು ಸಾಮಾನ್ಯವಾಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬದುಕ್ತವೆ. ಆದ್ರೆ ಓಲ್ಡ್ ಬಿಲ್ಲಿ ಅನ್ನೋ ಕುದುರೆ ಬರೋಬ್ಬರಿ ಅರವತ್ತೆರಡು ವರ್ಷ ಬದುಕಿದ್ದು ವಿಶ್ವ ದಾಖಲೆ ಅಂತಾರೆ.
<laughs> ಹಾಗೆ ಈ ಚಿಕ್ಕ ಕುದುರೆ ಯಾವುದು?
ಥಂಬೆಲೀನಾ ಅನ್ನೋ ಒಂದು ಪುಟಾಣಿ ಕುದುರೆ ಇದೆ. ಅದು ಕೇವಲ ಹದಿನೇಳು ಇಂಚು ಎತ್ತರ, ಹಾಗೆ ಇಪ್ಪತ್ತಾರು ಕೆಜಿ ತೂಕ ಇದೆ ಅಷ್ಟೇ.
ಓ ಮೈ ಗಾಡ್, ಬ್ಯಾಗಲ್ಲಿ ಕುದುರೆನ ಹಾಕೊಂಡು ಓಡಾಡ್ಬೋದು. ಹಾಗೆ ಅತೀ ಎತ್ತರವಾದದ್ದು ಯಾವುದು?
ಬಿಗ್ ಝೇಕ್ ಅನ್ನೋ ಒಂದು ಕುದುರೆ ಸುಮಾರು ಇನ್ನೂರ ಹತ್ತು ಸೆಂಟಿಮೀಟರ್ ಎತ್ತರ ಇದೆ. ಹಾಗೆ ಎರಡ್ ಸಾವಿರದ ಆರ್ನೂರು ಪೌಂಡ್ ತೂಕ ಇದೆ. ಇದನ್ನ ವಿಶ್ವದಲ್ಲೇ ಅತಿ ಎತ್ತರದ ಕುದುರೆ ಅಂತಾರೆ.
ತುಂಬಾ ಶಕ್ತಿಶಾಲಿ ಅನ್ನು.
ಹಾಗೇನೆ ಮಷಿನರಿಗಳಲ್ಲಿ horse ಪವರ್ ಅನ್ನೋ ಶಬ್ದನ ಬಳಸ್ತಾರೆ. ವಾಹನಗಳ ತಾಕತ್ ಎಷ್ಟಿದೆ ಅಂತ ಹೇಳೋ ಮಾನದಂಡ ಕೂಡ ಇದೆ. ಸರಿ, ನಾ ಹೊರಟೆ ಕಣೋ, ಲೇಟ್ ಆಗೋಯ್ತು.
Okay okay, tata.
ಬಾಯ್.